ನೋಡಿ ತುಂಬ ಖುಷಿ ಆಗ್ತಿದೆ ಮೊದಲಿಗೆ ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು ಸೊ ಆಗಸ್ಟ್ ಟ್ವೆಂಟಿ ನೈನ್ ನಮ್ಮ ಸಿನಿಮಾ ಒಂದೊಂದಿತ್ತು ಕಾಲ ರಿಲೀಸ್ ಆಗ್ತಿದೆ ಸೊ ಇವತ್ತು ಮೂರನೇ ಸಾಂಗಿನ ಬಿಡುಗಡೆ ಮೊದಲನೇ ಎರಡನೇ ಎರಡು ಸಾಂಗ್ನು ತುಂಬ ಚೆನ್ನಾಗಿ ಜನ ಶ್ರೀಕರಿಸಿದ್ರು ತುಂಬ ಚೆನ್ನಾಗಿ ಇಷ್ಟಪಟ್ಟಿದ್ದಾರೆ ಅದೇ ರೀತಿ ಈ ಸಾಂಗ್ನು ಇಷ್ಟಪಡ್ಲಿ ಅಂತ ನಾನು ಕೇಳ್ಕೊಡ್ತೀವಿ ಸೊ ನಮ್ಮ ಸಿನಿಮಾ ಆಲ್ಮೋಸ್ಟ್ ತ್ರೀ ಇಯರ್ಸ್ ಆಗಿತ್ತು ಜರ್ನಿ ಸೊ ಇವತ್ತು ಕೊನೆಗೆ ರಿಲೀಸ್ ಆಗ್ತಿದೆ ತುಂಬ ಖುಷಿ ಆಗ್ತಿದೆ ಆಮೇಲೆ ನಮ್ಮ ಪ್ರೊಡ್ಯೂಸರ್ ಸುರೇಶ್ ಅವರು ಒನ್ ಆಫ್ ದ ಬೆಸ್ಟ್ ಪ್ರೊಡ್ಯೂಸರ್ಸ್ ನಾನಿಷ್ಟು ಸಿನ್ಮಾಗಳಲ್ಲಿ ಕೆಲಸ ಮಾಡಿದ್ರಲ್ಲಿ ಸೊ ತುಂಬ ಚೆನ್ನಾಗಿ ಈ ಸಿನಿಮಾಗೆ ಏನೇನು ಬೇಕು ಎಲ್ಲ ಕೊಟ್ಟಿದ್ದಾರೆ ಈ ರಿಲೀಸ್ವರೆಗೂ ಇನ್ನೂ ಕೊಡ್ತಾನೇ ಇದ್ದಾರೆ ಸೊ ತುಂಬ ಖುಷಿ ಆಗುತ್ತೆ ಆಮೇಲೆ ಅಭಿಷೇಕ್ ಅವರು ತೀರ್ಥಹಳ್ಳಿಯಲ್ಲಿ ಒಂದಷ್ಟು ಸೀಕ್ವೆನ್ಸಸ್ನ ತೆಗೆದಿದ್ದಾರೆ ಅದು ನೋಡೋಕ್ಕೆ ತುಂಬ ಖುಷಿ ಕೊಡುತ್ತೆ ಅಷ್ಟು ಚೆನ್ನಾಗಿ ಚಿತ್ರೀಕರಣ ಮಾಡಿದ್ದಾರೆ ಆಮೇಲೆ ಅರ್ಣ ಬಾಲರಾಜ್ ಅವರು ಅವ್ರ ಜೊತೆ ನಾನು ಮೂರನೇ ಮೂರನೇ ಸಿನಿಮಾ ಮಾಡ್ತಿರೋದು ಸೊ ಅವ್ರ ಜೊತೆ ಆಕ್ಟ್ ಮಾಡೋಕೆ ತುಂಬಾ ಖುಷಿ ಆಯ್ತು ಆಮೇಲೆ ಅದಿತಿ ಪ್ರಭುದೇವ್ ಅವರು ತುಂಬಾ ಎಕ್ಸ್ಪೀರಿಯನ್ಸ್ ತುಂಬಾ ಒಳ್ಳೆ ಆಕ್ಟ್ರೆಸ್ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ತುಂಬಾ ಖುಷಿ ಆಯ್ತು ಆಮೇಲೆ ನಮ್ದು ಅವ್ರದ್ದು ಸೀನ್ಗಳು ತುಂಬಾ ಚೆನ್ನಾಗಿ ಬಂದಿದೆ ಆಮೇಲೆ ನಮ್ಮ ಡೈರೆಕ್ಟರ್ ಕೀರ್ತಿ ಅವರು ಸೊ ಇದು ಈ ಸಿನಿಮಾ ಒಂದು ಡೈರೆಕ್ಟರಿನ ಲೈಫ್ ಜರ್ನಿ ಸೊಂದು ಐ ಆಸ್ಪೈರಿಂಗ್ ಡೈರೆಕ್ಟರ್ ನ ಲೈಫ್ ಜರ್ನಿ ಸೊ ನಮ್ಮ ಕೀರ್ತಿ ಅವರು ಈ ಸಿನಿಮಾ ಟೈಮಲ್ಲಿ ಅವರು ಒಂದು ಆಸ್ಪೈರಿಂಗ್ ಡೈರೆಕ್ಟರ್ ಆಗಿದ್ರು ಸೊ ಅವರು ಲೈಫಲ್ಲಿ ನಡೆದಿರುವ ಒಂದಷ್ಟು ಸಿಚುವೇಶನ್ಸ್ ಮತ್ತೆ ಆಮೇಲೆ ಅವ್ರ ಕೊಲೀಗ್ ಲೈಫ್ ಅಲ್ಲಿ ನಡೆದಿರೋ ಸಿಚುವೇಶನ್ ನ ತಗೊಂಡು ಈ ಸಿನಿಮಾ ಮಾಡಿದ್ದಾರೆ ಸೊ ಎಲ್ಲ ಇನ್ಸಿಡೆಂಟ್ಸ್ ಇದ್ರಲ್ಲಿ ಅಷ್ಟು ಅಥೆಂಟಿಕ್ ಆಗಿದೆ ಅಷ್ಟು ತುಂಬಾ ಚೆನ್ನಾಗಿ ಬಂದಿದೆ ಆಮೇಲೆ ಜಗಪ್ಪ ಅವ್ರ ಜೊತೆ ಜಗಪ್ಪ ಅವರು ನಮ್ಮ ಏನೋ ಫ್ರೆಂಡ್ ರೋಲ್ ಮಾಡಿದ್ದಾರೆ ಅವ್ರ ಜೊತೆ ಅಂತೂ ಆ್ಯಕ್ಟ್ ಮಾಡೋಕ್ಕೆ ತುಂಬ ಖುಷಿ ಆಗ್ತಿತ್ತು ಸಾಕಷ್ಟು ನಗಿಸ್ತಾ ಇತ್ತು ನಗಸ್ತಾ ಇದ್ರು ಸೊ ಒಟ್ಟಾರೆ ನಮ್ಮ ಸಿನಿಮಾ ಟ್ವೆಂಟಿ ನೈನ್ತ್ ರಿಲೀಸ್ ಆಗ್ತಿದೆ ಸೊ ನೀವೆಲ್ಲ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಆ್ಯಕ್ಚುಲಿ ಈ ಸಾಂಗ್ ಕೇಳೋಕ್ಕೆ ತುಂಬ ಚೆಂದವಾಗಿದೆ ಸೊ ಇದು ಕೇಳ್ತಾನೆ ಒಂದಷ್ಟು ಇಮೋಷನ್ಸ್ ಅದಾಗದೆ ಬಂದ್ಬಿಡುತ್ತೆ ಸೊ ಇಡೀ ಸೀಕ್ವೆನ್ಸ್ ಶೂಟ್ ಮಾಡಿದಾಗಲೂ ಅಷ್ಟೇ ಚೆನ್ನಾಗಿತ್ತು ತುಂಬ ತುಂಬ ಎಮೋಷ್ನಲ್ ಆಗಿತ್ತು ಸೊ ಈ ಸಿನಿಮಾದಲ್ಲಿ ಇದೊಂದು ಸೀಕ್ವೆನ್ಸು ತುಂಬ ಎಮೋಷನಲ್ ಆಗಿದೆ ತುಂಬ ಚೆನ್ನಾಗಿದೆ ತುಂಬ ಖುಷಿಯಾಗಿದೆ ಮೊದಲೇ ಮೊದಲನೇ ಸಾಂಗು ಮುಂಗಾರು ಮಳೆಯಲ್ಲಿ ಸೊ ಆ ಸಾಂಗ್ ಬಿಟ್ಟ ತಕ್ಷಣವೇ ಇನ್ಸ್ಟೆಂಟಾಗಿ ಜನ ತುಂಬ ಇಷ್ಟಪಟ್ಟರು ಸಾಕಷ್ಟು ಜನ ರೀಲ್ಸ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು ಶಿತ್ ಶ್ರೀರಾಮ್ ಅವರು ತುಂಬ ಚೆನ್ನಾಗಿ ಹಾಡಿದ್ದಾರೆ ಸೊ ಅವ್ರಿಗೂ ತುಂಬ ಫ್ಯಾನ್ ಫಾಲೋವಿಂಗ್ ಇದೆ ಅದರಿಂದ ರೀಚ್ ಕೂಡ ಅಷ್ಟೇ ಆಯಿತು ಸೊ ತುಂಬ ಖುಷಿ ಆದಮೇಲೆ ಇದು ಮೂರನೇ ಸಾಂಗು ಎಲ್ಲ ಸಾಂಗು ಒಳ್ಳೆ ಒಳ್ಳೆ ರಿಯಾಕ್ಷನ್ಸ್ ಬಂದಿದೆ ತುಂಬ ಖುಷಿ ಆಗ್ತದೆ ಪ್ರಿಪ್ರೇಷನ್ ಎಲ್ಲ ಇದೇ ತರ ಇಂಟರ್ವ್ಯೂಗಳು ಮಾಡ್ತಾ ಇದ್ದೀವಿ ಆಮೇಲೆ ಇಂಟರ್ವ್ಯೂಗಳು ಮಾಡ್ತಾ ಇದ್ದೀವಿ ಆಮೇಲೆ ಸಾಂಗ್ಗಳು ಹೆಂಗ್ ಇಷ್ಟಪಟ್ಟಿದೆ ಅದೇ ಹೇಳ್ತಾ ಇದೆ ನಮ್ ಸಾಂಗ್ ಎಷ್ಟು ಜನ ನೋಡಿದರೆ ಅಷ್ಟೇ ಜನ ಬಂದು ನಮ್ ಸಿನ್ಮಾನ ನೋಡ್ಲಿ ಅವಾಗ ತುಂಬಾ ಖುಷಿ ಆಗುತ್ತೆ ನೀವೆಲ್ಲರೂ ಸಾಕಷ್ಟು ಸಿನ್ಮಾಗಳು ನೋಡಿರ್ತೀರ ಎಲ್ಲ ಸಿನಿಮಾಗು ಕಾರಣಕರ್ತರು ಬಂದು ಒಂದು ಡೈರೆಕ್ಟರ್ ಸೊ ಈ ಸಿನಿಮಾ ಬಂದು ಅವರ ಒಂದು ಲೈಫ್ ಜರ್ನಿ ಸೊ ಆಮೇಲೆ ಆ ಜರ್ನಿನ ನೋಡಕ್ಕೆ ಎಲ್ಲರೂ ಸಿನಿಮಾ ಥಿಯೇಟರ್ ಬರ್ಬೇಕಂತ ಇದೊಂದು ಫೀಲ್ ಗುಡ್ ಒಳ್ಳೆ ಕನ್ನಡ ಸಿನಿಮಾ ಆಮೇಲೆ ಇಡೀ ಫ್ಯಾಮಿಲಿ ಸೇರ್ಕೊಂಡು ನೋಡ್ಬೋದು ಆಮೇಲೆ ಎಲ್ಲಾ ಏಜ್ ಗ್ರೂಪ್ ಗಳಿಗೆ ಒಂದು ಈ ಸಿನಿಮಾ ಒಂದು ಸಿಕ್ಸ್ ಇಯರ್ಸ್ ಚಿಕ್ಕ ಹುಡುಗರಿಂದ ಒಂದು ನೈಂಟಿ ಇಯರ್ಸ್ ಓಲ್ಡ್ ಜನರವರೆಗೂ ರಿಲೇಟ್ ಆಗುತ್ತೆ ಅಂತ ಅನ್ಸುತ್ತೆ ನಂದು ಕ್ಯಾರೆಕ್ಟರ್ದು ಮೂರ್ ಶೇಡ್ ಇದೆ ಒಂದು ಈ ಕಾಲೇಜ್ ಶೇಡ್ ಒಂದು ಸೆವೆಂಟೀನ್ ಏಟೀನ್ ಇಯರ್ಸ್ ಮತ್ತೊಂದು ಬಂದ್ಬಿಟ್ಟು ಇಪ್ಪತ್ನಾಲ್ಕಿಂದ ಇಪ್ಪತ್ತೈದು ವರ್ಷ ಅದಾದಮೇಲೆ ಒಂದು ಡೈರೆಕ್ಟರ್ ಆದಮೇಲೆ ಒಂದು ಮೂವತ್ತು ಮೂವತ್ತೈದು ವರ್ಷ ಸೊ ತ್ರೀ ಶೇಡ್ಸ್ ಕ್ಯಾರೆಕ್ಟರ್ ಇದೆ ಈ ಸಿನಿಮಾದಲ್ಲಿ